Back to my channel. ಇವತ್ತು ನಾನು ನಂದು ಕಿಚನ್ ಅಲ್ಲಿ ಒಂದು ಹೊಸ ಅಡಿಷನ್ ಅನ್ನ ತಗೊಂಡ್ಬಂದಿದ್ದೀನಿ, ನಿಮ್ ಜೊತೆ ಶೇರ್ ಮಾಡೋಣ ಅನ್ಕೊಂಡ್ ಅಂತ ಅನ್ಕೊಂಡೆ. ಇದು airfryer. ಇದರಲ್ಲಿ ಟೆಸ್ಕೋದಲ್ಲಿ ಇದನ್ನೇ ತಗೊಂಡ್ಲಿಕ್ಕಂತಾನೆ ನಾವು ಹೋಗಿದ್ವಿ. ಇದು ತಗೊಂಡ್ಲಿಕ್ಕೆ ಎರಡು ರೀಸನ್ ಇದೆ, ಅದೇನಂತ ಆಮೇಲೆ ಹೇಳ್ತೀನಿ. ಇದನ್ನ ಅಲ್ಲಿ ನೋಡಿದಾಗ ನಮ್ಗೆ ಇದು ಫಿಫ್ಟಿ ಫೋರ್ ಪೌಂಡಿಗೆ ಏನೋ ಅವೈಲೇಬಲ್ ಇತ್ತಲ್ಲಿ. ಆಗ ನಾವು ಆನ್ಲೈನ್ ಅಲ್ಲಿ ಚೆಕ್ ಮಾಡಿ ನೋಡಿದಾಗ ನಮ್ಗೆ ಇದು ತರ್ಟಿ ಫೈವ್ ಪೌಂಡ್ಸಿಗೆ ಸಿಕ್ತು. ಇದು ಬಂದು ಫೋರ್ ಪಾಯಿಂಟ್ ತ್ರೀ ಲೀಟರ್ಸ್ ಇಂದು. ಅಲ್ಲೂ ಕೂಡ ಅದೇ ಇತ್ತು, ಆದ್ರೆ ಪ್ರೈಸ್ ಸ್ವಲ್ಪ ಜಾಸ್ತಿ ಇತ್ತು. ನನ್ನ ಹಸ್ಬೆಂಡ್ ಸ್ವಲ್ಪ ಚೆಕ್ ಮಾಡಿ ನೋಡಿದಾಗ ಅಲ್ಲಿ ನಮ್ಗೆ ಅವೈಲೇಬಲ್ ಇದೆ ತರ್ಟಿ ಫೈವ್ ಪೌಂಡ್ಸಿಗೆ ಅಂತ ಗೊತ್ತಾಯ್ತು. ಸೊ ನಮ್ಗೆ ಆಫರ್ ಅಲ್ಲೇ ಇದು ಸಿಕ್ತು ಅಂತ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಾನು ಇನ್ನು ಏನು ಕುಕ್ ಮಾಡಿ ನೋಡಿಲ್ಲ, ಇದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಇದ್ರಲ್ಲಿ ಮಟನ್ ಕೀಮಾ ರೋಲ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಅದನ್ನ ನಿಮ್ಗೆ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ನಾನು ತಗೊಂಡ್ಲಿಕ್ಕೆ ಎರಡು ರೀಸನ್ ಇತ್ತು ಅಂತ ಹೇಳಿದ್ದೆ. ಒಂದು ಏನು ಅಂತ ಹೇಳಿದ್ರೆ, ನಮ್ಗೆ ಇಲ್ಲಿ ಗ್ಯಾಸ್ ಇರೋದಿಲ್ಲ, ಎಲ್ಲ ಎಲೆಕ್ಟ್ರಿಸಿಟಿಯಲ್ಲೇ ನಾವು ಮಾಡ್ಬೇಕಾಗತ್ತೆ. ನಮ್ಗೆ ಕೊಟ್ಟಿರುವಂತಹ ಓವನ್ ಇದೆ ಅಲ್ಲ, ಓವನ್ ಅದು ತುಂಬಾ ಅಂದ್ರೆ ತುಂಬಾ ದೊಡ್ಡದಿದೆ. ಮತ್ತೆ ಅದರಲ್ಲಿ ನಾವೇನಾದ್ರೂ ರನ್ ಮಾಡಿದ್ರೆ ಸುಮಾರು ಹಾಫ್ ಅನ್ ಅವರ್ ತಗೊಳುತ್ತೆ, ಬಿಲ್ ತುಂಬಾ ಬರುತ್ತೆ. ಅದಕ್ಕೋಸ್ಕರ ನಾನು ಇದನ್ನ ತಗೊಂತಾ ಇದ್ದಿ ತಗೊಂಡೆ. ಮತ್ತೊಂದು ಎರಡನೇ ರೀಸನ್ ಏನು ಅಂತ ಹೇಳಿದ್ರೆ, ಸ್ವಲ್ಪ ಆಯಿಲ್ ಫ್ರೀ ತಿನ್ಬೋದು ಅನ್ನೋದು ಮತ್ತೊಂದು ಉದ್ದೇಶ ಆಗಿತ್ತು. ಇದರಲ್ಲಿ ಆಯಿಲ್ ಹಾಕದೇನೆ ಮಾಡಬಹುದು ಅಂತ ನಾನು ನೋಡಿದೀನಿ. ನಾನು ಫಸ್ಟ್ ಟೈಮ್ ಇದನ್ನ ಟ್ರೈ ಮಾಡ್ತಾ ಇದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ ಅನ್ನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಬನ್ನಿ, ಮೊದ್ಲಿಗೆ ನಾನು ಏನ್ ಮಾಡ್ತೀನಿ, ಮೊದ್ಲಿಗೆ ನಾನಿಲ್ಲಿ ನಾನು ಸ್ವಲ್ಪ ಮಟನ್ ಕೀಮಾನ ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಂಡು ಇದಕ್ಕೆ ಆನಿಯನ್ನು, ಕೋರಿಯಾಂಡರ್, ಆಮೇಲೆ ಟರ್ಮರಿಕ್ ಪೌಡರ್, ಚಿಲ್ಲಿ ಪೌಡರು ಮತ್ತೆ ಮಸಾಲ, ಗರಂ ಮಸಾಲ ಇದೆಯಲ್ಲ ಅದನ್ನ ಸ್ವಲ್ಪ ಹಾಕಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೀವು ನೋಡ್ಬೋದು ಇಲ್ಲಿ ಚಪಾತಿಯನ್ನ ಮೊದಲೇ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ ನನಗೆ ಮೈದಾ ಹಿಟ್ಟು ಇಷ್ಟ ಆಗೋದಿಲ್ಲ ಅಂತ. ಸೊ ನಾನು ಸ್ವಲ್ಪ ಹೆಲ್ದಿಯಾಗಿ ಇರ್ಲಿ ಅನ್ನೋದ್ ಕಾರಣಕ್ಕೆ ಗೋಧಿ ಹಿಟ್ಟಿಂದನೇ ಚಪಾತಿಗಳನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ರೋಲ್ ಮಾಡ್ಕೊಂಡು ಅದರಲ್ಲಿ ಫ್ರೈ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು. ನಾನು ಮೈದಾ ಹಿಟ್ಟನ್ನ ಪ್ರಿಫರ್ ಮಾಡೋದಿಲ್ಲ. ಮೊದಲಿಗೆ ನಾನು ಗೋಧಿ ಹಿಟ್ಟಿಗೆ ಸ್ವಲ್ಪ ನೀರನ್ನ ಹಾಕೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಹಾಗೆ ಇದನ್ನ ರೋಲ್ ಮಾಡೋದಕ್ಕೆ ಮುಂಚೆ ನನಗೆ ಇದ್ರ ಒಳಗೆ ಏನಿದೆ ಅಂತ ನಿಮ್ಗೆ ತೋರ್ಸೋಣ ಅಂತ ಅನ್ಸ್ತು. ನೋಡಿ, ಇದನ್ನ ಸ್ವಲ್ಪ ಕೈ ಹೀಗೆ ಇಟ್ಕೊಂಡು ಪ್ರೆಸ್ ಮಾಡಿದ್ರೆ ಹೊರಗಡೆ ಬಂದ್ಬಿಡತ್ತೆ. ನೀವು ನೋಡ್ಬೋದು, ಇದ್ರಲ್ಲಿ ಒಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಈ ಸ್ಟ್ಯಾಂಡ್ ಮೇಲೆ ನಾವು ಇಟ್ಟು ಮಾಡ್ಬೋದು. ಈವನ್ ನಾವು ಇದ್ರ ಮೇಲೆ ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ ಸಿಗತ್ತಲ್ಲ, ಅದನ್ನು ಕೂಡ ಇಟ್ಟು ಮಾಡ್ಬೋದು. ಇಲ್ಲ ನೀವು ಡೈರೆಕ್ಟ್ ಆಗಿ ಕೂಡ ಮಾಡ್ಬೋದು. ನೋಡಿ, ಹೀಗೆ ನಾಲ್ಕು ಸ್ಟ್ಯಾಂಡ್ಸ್ ಇದಾವೆ. ಇದನ್ನ ನೀಟಾಗಿ ನಾವು ಇದ್ರೊಳಗೆ ಹಾಕೊಬೇಕಾಗತ್ತೆ.
ನೋಡಿ, ಸರಿಯಾಗಿ ನೋಡಿಕೊಂಡು ಹೀಗೆ ಇಟ್ಟರೆ ಆಯಿತು ಅಷ್ಟೇ. ಹೀಗೆ ಇಟ್ಕೊಂಡು ಇದ್ರ ಮೇಲೆ ನಾವು ನಾವೇನು ರೆಡಿ ಮಾಡಿರ್ತೀವಲ್ಲ ಅದನ್ನ ಇಟ್ಟರೆ ಆಯಿತು. ಹೀಗೆ ಸೇಮು ಹೇಗೆ ನಾವು ತೆಗೆದ್ವಲ್ಲ ಹಾಗೆ ಸ್ವಲ್ಪ ಇಟ್ಕೊಂಡು ಪ್ರೆಸ್ ಮಾಡಿದ್ರೆ ಆಯಿತು. ಈಗ ನಾನು ಸ್ವಿಚ್ ಆನ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಲ್ಲಿ ನೋಡ್ಬೋದು ಎಲ್ಲಾ ತರದ ಆಪ್ಷನ್ಸ್ ಸಿಗ್ತವೆ. ನಾನು ಮೆನ್ಯೂಗೆ ಹೋಗ್ಬಿಟ್ಟು ನಾನೇನಾದ್ರೂ ಫ್ರೆಂಚ್ ಫ್ರೈಸ್ ಮಾಡ್ತಿದ್ದೀನಿ ಅಂದ್ರೆ ಇದನ್ನ ಸೆಲೆಕ್ಟ್ ಮಾಡ್ತೀನಿ. ನೋಡಿ, ಅದು ಏಯ್ಟೀನ್ ಮಿನಿಟ್ಸ್ ತಗೊಳತ್ತೆ ಅಂತ ಹೇಳ್ತಾ ಇದೆ. ಇಲ್ಲ ನೆಕ್ಸ್ಟ್ ನಾನು ಬೇಕನ್ ಏನಾದ್ರೂ ಇದು ಮಾಡ್ತೀನಿ ಅಂದ್ರೆ ಸಿಕ್ಸ್ ಮಿನಿಟ್ಸ್ ತಗೊಂತಾ ಇದೆ. ನೆಕ್ಸ್ಟ್ ಚಿಕನ್ ಏನಾದ್ರೂ ಮಾಡ್ತೀನಿ ಅಂತ ಹೇಳಿದ್ರೆ ಒನ್ ಏಯ್ಟಿ ಡಿಗ್ರಿಯಲ್ಲಿ ಟ್ವೆಂಟಿ ಮಿನಿಟ್ಸ್ ತಗೊಳತ್ತೆ. ಹಾಗೆ ನೆಕ್ಸ್ಟ್ ಬ್ರಾನ್ಸ್ ಅದ್ ಮಾಡ್ತೀನಿ ಅಂತ ಹೇಳಿದ್ರೆ ಟ್ವೆಲ್ ಮಿನಿಟ್ಸ್ ತಗೊಳತ್ತೆ. ಹಾಗೆ ನಿಮ್ಗೆ ಇದ್ರ ಟೆಂಪರೇಚರ್ ಸ್ವಲ್ಪ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಮಾಡ್ಕೊಬಹುದು, ಇಲ್ಲ ಕಮ್ಮಿ ಬೇಕು ಅಂದ್ರೆ ಕಮ್ಮಿ ಮಾಡ್ಕೊಬಹುದು. ಒಂದ್ ವೇಳೆ ನಿಮ್ಗೆ ಟೈಮ್ ಸ್ವಲ್ಪ ಕಬ್ ಇಷ್ಟು ಬೇಡ ಕಮ್ಮಿ ಬೇಕು ಅಂತ ಅನ್ಸಿದ್ರೆ ಟೆನ್ ಮಿನಿಟ್ಸ್ ಎಷ್ಟಾದ್ರೂ ಮಾಡ್ಕೊಬಹುದು ನೀವು. ಇಲ್ಲ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಜಾಸ್ತಿ ಕೂಡ ಮಾಡ್ಕೊಬಹುದು. ಮಾಡಿ ಆನ್ ಮಾಡಿದ್ರೆ ಈ ಬಟನ್ ಅನ್ನ ಪ್ರೆಸ್ ಮಾಡಿದ್ರೆ ಆನ್ ಆಗಿ ಅದು ಎಷ್ಟು ಮಿನಿಟ್ಸ್ ಹೇಳಿರತ್ತಲ್ಲ ಅಷ್ಟು ಮಿನಿಟ್ಗೆ ಕರೆಕ್ಟ್ ಆಗಿ ಸ್ಟಾಪ್ ಆಗುತ್ತೆ. ಇವಾಗ ನಿಮ್ಗೆ ನಾನು ಲೈವ್ ಮಾಡಿ ತೋರಿಸ್ತೀನಿ. ಈ ರೀತಿ ಚಪಾತಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದ್ ಎರಡರಿಂದ ಎರಡು ಸ್ಪೂನ್ ಆಗುವಷ್ಟು ಏನು ಕೀಮಾ ಏನ್ ಮಾಡ್ಕೊಂಡಿದೀವಲ್ಲ ಅದನ್ನ ಹಾಕ್ತಾ ಇದ್ದೀನಿ. ಎರಡು ಸೈಡ್ ಹೀಗೆ ಫೋಲ್ಡ್ ಮಾಡ್ಕೊಂಡು ಈಗ ಇದನ್ನ ಹೀಗೆ ರೋಲ್ ಮಾಡ್ಕೊಂತೀವಲ್ಲ ಅದೇ ರೀತಿ ರೋಲ್ ಮಾಡ್ಕೊಂತಾ ಇದ್ದೀನಿ. ಇಷ್ಟು ರೋಲ್ ಆದ್ಮೇಲೆ ಈ ಎಡ್ಜಿದೆಲ್ಲ ಈ ಎಡ್ಜಿಗೆ ನಾನು ಬ್ಯಾಟರ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನ ಸ್ವಲ್ಪ ಹಾಕಿ ಚೆನ್ನಾಗಿ ಸ್ಟಿಕ್ ಮಾಡ್ಕೊಂತಾ ಇದ್ದೀನಿ. ಹೀಗೆ ಹಾಕೋದ್ರಿಂದ ಅದು ಏನು ಹೊರಗಡೆ ಬರೋದಿಲ್ಲ ಹಾಕಿರೋದು. ನೋಡಿ, ಈ ರೀತಿ ಕ್ಲೀನ್ ಆಗಿ ರೆಡಿ ಆಗುತ್ತೆ. ನೋಡಿದ್ರಲ್ಲ? ಈಗ ಹೀಗೆ ಎಲ್ಲವನ್ನು ಕೂಡ ಮಾಡ್ಕೊಂತೀನಿ. ನಿಮ್ಗೆ ಮತ್ತೊಂದು ಮಾಡಿ ತೋರಿಸ್ತೀನಿ. ನೋಡಿ, ಇನ್ನೊಂದು ಚಪಾತಿ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಮೈದಾ ಹಿಟ್ಟಲ್ಲಿ ಮಾಡ್ಕೊಳ್ಳಿ, ಅದು ನನಗೆ ಇಷ್ಟ ಆಗೋದಿಲ್ಲ ಅಂತ ನಾನು ಮೈದಾ ಹಿಟ್ಟನ್ನು ಯೂಸ್ ಮಾಡೋದಿಲ್ಲ ಅಷ್ಟೇ. ಇದು ಒಂಥರ ಇಲ್ಲ. ಮೊದಲಿಗೆ ಈ ಎಡ್ಜನ್ನ, ನೆಕ್ಸ್ಟ್ ಈ ಎಡ್ಜನ್ನ ಫೋಲ್ಡ್ ಮಾಡಿಕೊಂಡು ಇದನ್ನ ನೋಡಿ ಹೀಗೆ ರೋಲ್ ಮಾಡ್ಕೊಳ್ಳಿ. ಈ ಉಳಿದಿರೋ ಎಡ್ಜಿಗೆ ಸ್ವಲ್ಪ ಹಿಟ್ಟನ್ನ ಬ್ಯಾಟರನ್ನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಮಾಡಿದ್ರೆ ಆಯಿತು. ಈಗ ಎಲ್ಲ ಉಳಿದಿರೋದನ್ನ ಹಾಗೆ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನು ಹೀಗೆ ಎಲ್ಲವನ್ನ ರೋಲ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಇದಕ್ಕೆ ನಾನು ಸ್ವಲ್ಪ ಎಣ್ಣೆಯನ್ನ ಮೇಲೆ ಸ್ವಲ್ಪ ಗ್ರೀಸ್ ಮಾಡ್ಕೊತಿದ್ದೀನಿ. ಇದು ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ನೀವು ಈಗೂ ಕೂಡ ಇಡ್ಬೋದು. ನಾನು ಸ್ವಲ್ಪ ಇದು ಕ್ರಿಸ್ಪಿಯಾಗಿ ಬರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡ್ಕೊತಾ ಇದ್ದೀನಿ. ಮೇಲಿಂದ ಸ್ವಲ್ಪ ಹಾಕೊತಾ ಇದ್ದೀನಿ ಅಷ್ಟೇ. ಹೀಗೆ ಎಲ್ಲದಕ್ಕೂ ಹಚ್ಕೊಂಡ್ಬಿಡ್ತೀನಿ ಸ್ವಲ್ಪ.
ಇವಾಗ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಗ್ರೀಸ್ ಮಾಡಿ ಮಾಡಿ ಇದ್ರಲ್ಲಿ ಇಟ್ಕೊಂಡು ಹೋಗ್ತೀನಿ, ಎಷ್ಟಾಗತ್ತೆ ಅಷ್ಟು. ನೋಡಿ, ಇದಕ್ಕೆ ಹಚ್ಚಿದ್ದೆ ನಾನು ಎಣ್ಣೆ, ಇದಕ್ಕೂ ಕೂಡ ಅಪ್ಲೈ ಮಾಡಿದ್ದೆ. ನೋಡಿ, ಹೀಗೆ ಹಾಕೊಂಡಿದ್ದೀನಿ. ಈಗ ಇದನ್ನ ಸೈಡಿಗೆ ಇಟ್ಕೊಳ್ಳಿ. ಈಗ ಇದನ್ನ ಸ್ವಿಚ್ ಆನ್ ಮಾಡಿಕೊಂಡು ಇದಕ್ಕೆ ಫ್ರೈಸ್ ಅನ್ನ ತಗೊಂತಾ ಇದ್ದೀನಿ. ಫ್ರೆಂಚ್ ಫ್ರೈಸ್ ಇರತ್ತಲ್ಲ ಪೊಟ್ಯಾಟೋದು, ಆ ಇದನ್ನ ತಗೊಂತಾ ಇದ್ದೀನಿ. ಇದಕ್ಕೆ ಈಗ ಏಯ್ಟೀನ್ ಮಿನಿಟ್ಸ್ ತೋರಿಸ್ತಾ ಇದೆ. ಟೆಂಪ್ರೇಚರು ಟೂ ಹಂಡ್ರೆಡ್ ಇದ್ರೆ ನಾನು ಸ್ವಲ್ಪ ಏನು ಮಿನಿಟ್ಸ್ ಇದೆ ಅಲ್ಲ ಅದನ್ನ ಕಮ್ಮಿ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಅಲ್ವಾ, ಅದಕ್ಕೋಸ್ಕರ ಒಂದು ಟೆನ್ ಮಿನಿಟ್ಸ್ ಇಡ್ತೀನಿ. ಇಟ್ಟು ಈ ಸ್ವಿಚ್ಚನ್ನು ಆನ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ. ಹತ್ತು ನಿಮಿಷ ಆದ್ರ ಮೇಲೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಮಧ್ಯದಲ್ಲಿ ಒಂದು ಫೈವ್ ಮಿನಿಟ್ಸಿಗೆ ನಾವ್ ಎಷ್ಟು ಇಟ್ಟಿರ್ತೀವಲ್ಲ ಅದ್ರ ಅರ್ಧ ಟೈಮಿಗೆ ನಮಗೆ ಒಂದು ಏನಂತ ಹೇಳಿದ್ರೆ ಬೀಪ್ ಮಾಡುತ್ತೆ. ಆ ಸೌಂಡ್ ಬೀಪ್ ಮಾಡಿದಾಗ ನಾವು ತೆಗೆದು ಮತ್ತೆ ಉಲ್ಟಾ ಹಾಕಿ ಮತ್ತು ಕಂಟಿನ್ಯೂ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಎರಡೂ ಸೈಡು ಚೆನ್ನಾಗಿ ಫ್ರೈ ಆಗೋದ್ರಿಂದ ಹಾಗೆ ಬೀಪ್ ಮಾಡುತ್ತೆ. ನೋಡೋಣ ಹೇಗಾಗತ್ತೆ ಅಂತ. ನೋಡಿ, ಈ ಐದು ನಿಮಿಷಕ್ಕೆ ಈ ತರ ಫ್ರೈ ಆಗ್ಬಿಟ್ಟಿದೆ ಒಂದ್ ಸೈಡು. ನಾನು ತೆಗ್ದಿದ್ದೆ ಮಧ್ಯದಲ್ಲಿ. ಈಗ ಇದನ್ನ ಮತ್ತೊಂದ್ ಸೈಡು ರೋಸ್ಟ್ ಮಾಡ್ಲಿಕ್ಕೆ ಬಿಡ್ತಾ ಇದ್ದೀನಿ. ನಮ್ಗೆ ಇಷ್ಟು ರೋಸ್ಟ್ ಆದ್ರೆ ಸಾಕು. ನೋಡಿ, ಈಗ ಮತ್ತೆ ಇಡ್ತಾ ಇದ್ದೀನಿ. ಹತ್ತು ನಿಮಿಷಕ್ಕಲ್ಲ, ಐದು ನಿಮಿಷಕ್ಕೆ ನಾನು ತೆಗ್ದಿದ್ದೆ. ನೋಡಿ, ಒಂದ್ ಮಿನಿಟ್ ಇದೆ, ಹ್ಮ್ ತೋರ್ಸೋಣ ಅಂತ ಹೇಳಿ. ಇದು ಒನ್ ಮಿನಿಟ್ ಆದ ತಕ್ಷಣ ಇಲ್ಲಿ ರೆಡ್ ಲೈಟ್ ಬರುತ್ತೆ. ರೆಡ್ ಲೈಟ್ ಬಂದ್ರೆ ಆಯ್ತು ಅಂತ ಹೇಳಿ. ಈಗ ಇಲ್ಲಿ ರೆಡ್ ಲೈಟ್ ಬೀಪ್ ಆಗತ್ತೆ. ಈಗ ಎಂಡ್ ಆಗಿದ್ ನೋಡಿ, ರೆಡ್ ಲೈಟ್ ಬೀಪ್ ಆಗ್ತಾ ಇದೆ. ಈಗ ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಫ್ರೈ ಆಗಿದೆ ಅಂತ ಹೇಳಿ. ಫುಲ್ ಖುಷಿ ಆಗ್ತಿದೆ ನನಗೆ ನೋಡ್ಬಿಟ್ಟು. ಯಾಕಂದ್ರೆ ನಾನು ಇದಕ್ಕೆ ಎಣ್ಣೆನೇ ಯೂಸ್ ಮಾಡಿಲ್ಲ. ಸ್ವಲ್ಪ ಮೇಲೆ ಅದನ್ನು ಒಂದ್ ಸ್ವಲ್ಪ ಒಂದ್ ಎರಡು ಡ್ರಾಪ್ ಹಾಕಿದ್ರು ಜಾಸ್ತಿ ನಾನು. ನೋಡಿ ಎಷ್ಟು ನೀಟಾಗಿ ಫ್ರೈ ಆಗಿದೆ ಅಂತ ಖುಷಿ ಆಗ್ತಾ ಇದೆ. ಒಂದ್ ಕಡೆ ಬೇಗ ಬೇಗ ಎಲ್ಲ ಕೆಲಸ ಆಗತ್ತೆ ಅಂತ ಹೇಳಿ. ಒಂದ್ ಕಡೆ ಇಟ್ಟರೆ ಆಯ್ತು ಅಷ್ಟೇ. ನಾವೇನಾದ್ರೂ ಕರಿಬೇಕು, ಫ್ರೈ ಮಾಡ್ಬೇಕು, ಇಷ್ಟೇ ಇದ್ ಮಾಡ್ಬೇಕು ಅಂತ ಏನಿಲ್ಲ ಅಂತ. ನೋಡಿ, ಇದು ಎಣ್ಣೆ ಒಳಗಡೆಯಿಂದ ನಾವು ಕೀಮಾ ಹಾಕಿದ್ವಲ್ಲ ಅದರಿಂದ ಬಿಟ್ಟಿರುವಂತ ಎಣ್ಣೆ ಇದು. ನೋಡ್ಬೋದು ನೀವಿಲ್ಲಿ.
ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ, ಫುಲ್ ಕ್ರಿಸ್ಪಿಯಾಗಿದೆ. ಒಳಗಡೆಯಿಂದ ಅದು ಏನು ಅದು ಏನ್ ಹೇಳ್ತಾರೆ ತಕ ಫ್ಯಾಟ್ ಇರುತ್ತಲ್ಲ, ಅದರಿಂದ ಎಣ್ಣೆ ಬಿಟ್ಟಿರೋದಿದು. ಈಗ ನಿಮ್ಗೆ ಕಟ್ ಮಾಡಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಒಂದನ್ನ ತಗೊಂಡಿದ್ದೀನಿ, ಸ್ವಲ್ಪ ಬಿಸಿ ಇದೆ ನೋಡಿ. ಎಷ್ಟು ಚೆನ್ನಾಗಿ ಈವನ್ ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ನೋಡ್ಬೋದು ನೀವು. ಸೂಪರ್ ಆಗಿ ರೆಡಿಯಾಗಿದೆ ನೋಡಿ ಈರುಳ್ಳಿ ಎಲ್ಲ ಎಷ್ಟು. ಫ್ರೆಂಡ್ಸ್, ನನಗೆ ಇದು airfryer ತಗೊಂಡಿದ್ದು ನನಗೆ ವರ್ತ್ ಅಂತ ಅನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನಾವು ಅದಕ್ಕೋಸ್ಕರ ಟೈಮ್ ಕೊಡ್ಬೇಕು ಅಂತಾನೂ ಇಲ್ಲ ಒಂದು. ಇನ್ನೊಂದು ಅಂತ ಹೇಳಿದ್ರೆ ನಾವು ಆಯಿಲ್ ಹಾಕ್ದೇನು ಕೂಡ ಮಾಡ್ಬೋದು, ಇಲ್ಲ ಸ್ವಲ್ಪ ಲೆಸ್ ಆಯಿಲ್ ಯೂಸ್ ಮಾಡಿ ಕೂಡ ಮಾಡ್ಬೋದು. ಇದೊಂಥರ ಅಡ್ವಾಂಟೇಜ್ ಅಂತ ಅನ್ಕೊಂತೀನಿ ನನಗೆ. ನನಗೆ ಖುಷಿ ಆಯ್ತು. ನಿಮ್ಗೆ ಹೇಗನ್ಸ್ತು, ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ, ಲೈಕ್ ಮಾಡಿ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಕನ್ನಡತಿಯನ್ನ ಹೀಗೆ ಪ್ರೋತ್ಸಾಹಿಸಿ. Thank you for watching.